ತಿರುಪ್ಪಾವೈನ ಹತ್ತನೇ ಪದ್ಯ. ನೋಟ್ರುಚಿವರ್ಗಂ ಪುಳುಗಿನಿಂದ್ರ ಅಮ್ಮನಾಳ್ ಮಾಟ್ರಯಂ ತಾರಾರೋ ವಾಶಲ್ ತಿರುವಾದಾರ್ ನಾಟ್ರತ್ತುಳಾಯ್ಮುಡಿ ನಾರಾಯಣನೈ ನಮ್ಮಾಳಾಲ್ ಪೋಟ್ರಿ ಪುರಂದರಂ ಪುಣ್ಯವನಾಳ್ ಪೆರಂದೊರುನಾಳ್ ಕೂಟುತ್ರಿನ್ವಾಯ್ನಿಳಿಂದು ಕುಂಭಕರ್ಣನು ತೋಟ್ರನುಳಕ್ಕೈ ಪೆರಂದಿಣಿಯಲ್ ತಾನ್ ತಂದಾನೋ ಆಟ್ರ ಅನಂದರೈ ಉಡಿಮೆಯಾಯ್ ಅರಂಗಲಯಮೇ ತೇಟ್ರುಮಾನ್ ವಂದು ತಿರುಲ್ವೇಲೋ ರೆಂಬಾವಾಯ್. ತಿರುಪ್ಪಾವೈನ ಹತ್ತನೇ ಪದ್ಯದ ತಾತ್ಪರ್ಯದಲ್ಲಿ ನೋಟ್ರು ಚಿವರ್ಗಂ ಪುಗಿನಿಂದ್ರ ಅಮ್ಮನಾಳ್ ಈ ವಾಕ್ಯ ಒಳಗಡೆ ಮಲಗಿರೋ ಗೋಪಿಕೆಯನ್ನು ಮೂದಲಿಸೋ ಥರ ಅರ್ಥ ಬರುತ್ತೆ. ಹಿಂದಿನ ದಿನ ಅವಳು ನಾನು ಎಲ್ಲರಿಗಿಂತ ಮೊದಲೇ ಎದ್ದು ವ್ರತ ಮಾಡ್ತೀನಿ, ವ್ರತಕ್ಕೆ ಸಿದ್ಧಳಾಗ್ತೀನಿ ಅಂತ ಹೇಳಿದ್ಲು, ಆದರೆ ಇನ್ನೂ ಹಾಸಿಗೆನೇ ಬಿಟ್ಟೆದ್ದಿಲ್ಲ ಅಂತ ಹೊರಗಡೆ ಇರುವ ಸಖಿಯರು ಅವಳನ್ನು ಹಾಸ್ಯ ಮಾಡುವ ರೀತಿಯಲ್ಲಿ ಆಚಾರ್ಯರು ವ್ಯಾಖ್ಯಾನ ಮಾಡಿದ್ದಾರೆ. ನಾರಾಯಣನ್ ಶಬ್ದವು ಭಗವಂತನ ವ್ಯಾಪಕ ತತ್ವವನ್ನು ಸೂಚಿಸುತ್ತದೆ. ಕೃಷ್ಣಾನುಭವದಲ್ಲಿ ತಲ್ಲೀನರಾಗಿದ್ದ ಈ ನಾಯಕಿಯು ತನ್ನ ಗುಂಪಿಗೆ ಮುಖ್ಯಸ್ಥಳಾಗಿ ಶೋಭಿಸಬೇಕೆಂದು ಎಲ್ಲ ಗೋಪಿಕೆ ಕನ್ಯರು ಅಂದ್ಕೊಳ್ತಾ ಇದ್ದಾರೆ. ಆದರೆ ಇವಳು ಭಗವಂತನಲ್ಲಿ ಲೀನವಾಗಿ ಒಳಗಡೇನೇ ಇದ್ಬಿಟ್ಟಿದ್ದಾಳೆ. ಭಗವಂತನೇ ನಮ್ಮ ಉದ್ಧಾರಕ್ಕೆ ಉಪಾಯವೆಂದು ನಂಬಿ ಇತರೆ ಯಾವುದೇ ವಿಷಯಗಳ ಕಡೆ ನಮ್ಮ ಗಮನ ಹರಿಯದಂತೆ ನಾವು ಭಗವಂತನಲ್ಲಿ ಲೀನರಾಗಿರಬೇಕು, ತಲ್ಲೀನರಾಗಿರಬೇಕು. ನಮ್ಮ ಅಹಂಕಾರ ಮಮಕಾರಗಳೆಲ್ಲವೂ ತೊಡೆದು ಹಾಕಿ ನಾವು ಉದ್ಧಾರವಾಗಬೇಕು ಅಂತ ಯೋಚನೆ ಮಾಡೋರೆಲ್ಲರೂ ಏನು ಮಾಡಬೇಕು ಅಂತ ಹೇಳ್ತಾಳೆ ಗೋದಾದೇವಿ. ಭಗವಂತನಲ್ಲಿ ನಾವು ತಲ್ಲೀನರಾಗಬೇಕು, ಅವನ ಧ್ಯಾನದಲ್ಲಿ ನಾವು ಇರಬೇಕು, ಅವನ ಧ್ಯಾನವೇ ನಮಗೆ ಉದ್ಧಾರಕ್ಕೆ ಮಾರ್ಗ ಅಂತ ಹೇಳ್ತಾ ಇದ್ದಾಳೆ. ಹಾಗೆ ಗೋದಾದೇವಿ ಈ ಭಗವಂತನ ಯಾವ್ಯಾವ ನಾಮಸ್ಮರಣೆಗಳನ್ನು ಮಾಡಿದ್ಲು ಅನ್ನೋದನ್ನು ಒಂದು ಸತಿ ಗಮನಿಸೋಣ. ಮೊದಲನೇದರಲ್ಲಿ ಶ್ರೀಮನ್ನಾರಾಯಣ ಅಂದ್ಲು, ಎರಡನೇದರಲ್ಲಿ ಕ್ಷೀರಾಭಿತನಯ ಅಂದ್ಲು, ಮೂರನೇದಲ್ಲಿ ತ್ರಿ ತ್ರಿವಿಕ್ರಮನಂದ್ಲು, ನಾಲ್ಕನೇದಲ್ಲಿ ಪರ್ಜನ್ಯ ಅಂತರ್ಯಾಮಿ ಅಂದ್ಲು, ಐದನೇದರಲ್ಲಿ ಮಹಾಮಾಯನ್ ದಾಮೋದರನೇ ಅಂತ ಕರೆದ್ಲು, ಆರನೇದರಲ್ಲಿ ಪೂತ ಮತ್ತು ಶಟಕ ಭಂಜಕ ಅಂತ ಕರೆದ್ಲು, ಏಳನೇದರಲ್ಲಿ ಕೇಶವ ನಾರಾಯಣ ಸುಂದರಮೂರ್ತಿ ಅಂತ ಕರೆದ್ಲು, ಎಂಟರಲ್ಲಿ ಕಂಸ ಚಾಣೂರ ಭೀಷ್ಮ ದ್ರೋಣಗಳ ಸಂಹಾರಕ ಅಂತ ಹೇಳಿದ್ಲು, ಒಂಬತ್ತನೇದರಲ್ಲಿ ಮಾಧವ ವೈಕುಂಠ. ಇಂಥ ಹಲವಾರು ನಾಮಗಳನ್ನು ಹೇಳ್ತಾ ಹೋಗ್ತಾಳೆ. ಭಗವಂತ ಎಲ್ಲಿರ್ತಾನೆ ಅಂತಂದರೆ ನಾವು ಅಂದ್ಕೊಳ್ತೀವಿ ಸ್ವರ್ಗದಲ್ಲಿರ್ತಾನೆ ಅಂಥೇಳಿ. ಆದರೆ ಭಗವಂತ ಹೇಳ್ತಾನೆ ಭಕ್ತರೆಲ್ಲಿರ್ತಾರೋ ನಾನು ಅಲ್ಲಿರ್ತೀನಿ ಅಂಥೇಳಿ. ಹಾಗಾಗಿ ಈ ಗೋಪಿಕೆ ಕನ್ಯೆ ಏನು ಹೇಳ್ತಾ ಇದ್ದಾಳೆ ಅಂತಂದರೆ, ಅಲ್ಲಿ ನಾನು ಸ್ವರ್ಗದಲ್ಲಿ ಏನಿದೆ ನನಗೆ ಬರೋಕ್ಕೆ ಅಂತ ಕೇಳ್ತಾಳೆ. ಅಲ್ಲಿ ಏನಿಲ್ಲ, ಭಗವಂತ ಕ್ಷೀರ ಸಮುದ್ರದಲ್ಲಿ ಹಿಂಗೆ ಮಲಗಿರ್ತಾನೆ ಅಂತ. ಹಾಗಿದ್ರೆ ನನಗೇನು ಬೇಡ, ನಾನು ಇಲ್ಲೇ ಇರ್ತೀನಿ. ಇಲ್ಲಂದರೆ ಭಗವಂತನ ನಾಮಸ್ಮರಣೆ ಮಾಡ್ಬೋದು, ಸದಾ ಅವನ ಪೂಜೆ ಮಾಡ್ಬೋದು, ಅವನಿಗೆ ನೈವೇದ್ಯ ಮಾಡ್ಬೋದು, ನನಗಿದೇ ಸಂತೋಷ ಇದೆ, ಹಾಗಾಗಿ ನಾನು ಎಲ್ಲೂ ಬರೋಲ್ಲ ಅಂತ ಹೇಳ್ತಾಳೆ. ನನಗಿದೇ ಸ್ವರ್ಗ. ಅದರ ಅರ್ಥ ಏನು ಅಂತಂದರೆ, ನಾವು ಭಗವಂತ ನಾಮಸ್ಮರಣೆ ಮಾಡ್ತಿರೋದೇ ಸ್ವರ್ಗ. ಇನ್ನೆಲ್ಲೂ ನಾವು ಸ್ವರ್ಗ ಅಂತ ಹುಡ್ಕೊಳ್ಳೆ ಹುಡುಕ್ಬೇಕಾಗೇ ಇಲ್ಲ. ಎಲ್ಲೋ ಅಲ್ಲೆಲ್ಲೋ ಹೋದರೆ ನಮ್ಗೆ ಇನ್ನೇನೋ ಸುಖ ಸಿಕ್ಕತ್ತೆ ಅಂತ ನಾವು ಯೋಚನೆ ಮಾಡೋದೇನು ಬೇಕಾಗಿಲ್ಲ. ಗೋದಾದೇವಿ ಹೇಳ್ತಾಳೆ, ನೀವು ಅವನ ನಾಮಸ್ಮರಣೆ ಮಾಡ್ತಾ ಇದ್ರೆ ಅಷ್ಟೇ ನಿಮಗೆ, ಅದೇ ನಿಮಗೆ ಸ್ವರ್ಗ ಅಂತ ಹೇಳ್ತಾ ಇರ್ತಾಳೆ. ಅದೇ ಥರ ಹನುಮಂತನೂ ಸಹ ರಾಮ ಸರಿಯೂ ನದಿಯಲ್ಲಿ ಹೊರಡ್ತಾ ಎಲ್ಲರನ್ನೂ ಕರ್ಕೊಂಡು, ನಾನು ಎಲ್ಲರೂ ಬನ್ನಿ ನನ್ನ ಜೊತೆ, ಈವನ್ ಒಂದು ಸಣ್ಣ ಹುಳ ಉಪ್ಟೆ ಎಲ್ಲರೂ ಬನ್ನಿ ಅಂತ ಕರೆದ್ರು. ಆಗ ಹನುಮಂತ ನೋಡಿದ್ರೆ ಇಲ್ವೇ ಇಲ್ಲ, ಅವನೆಲ್ಲೋ ಒಂದು ಬಂಡೆ ಮೇಲೆ ಕುತ್ಕೊಂಡು ರಾಮ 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 ಅಂತ ಜಪಿಸ್ತಾ ಕೂತಿದ್ದಾನೆ. ಆದರೆ ಪಾಪ ರಾಮಂಗೆ ತಡಿಯೋಕ್ಕಾಗಲಿಲ್ಲ, ನಾನು ಇವನನ್ನು ಕರ್ಕೊಂಡು ಹೋಗಬೇಕಲ್ಲ ಅಂತೇಳಿ, ನಡಿಯಪ್ಪ ಹನುಮಂತ ಹೋಗೋಣ ಅಂತ ಕರೆದ್ರೆ, ನಾನೆಲ್ಲೂ ಬರಲ್ಲ, ಅಲ್ಲಿ ಬಂದರೆ ನನಗೆ ಏನು ಸುಖ ಅನ್ನೋದು ಖುಷಿ ಅನ್ನೋದು ಇಲ್ಲ, ನನಗೆ ಖುಷಿ ಅನ್ನೋದು ಇಲ್ಲಿ ನಾನು ಕೂತು ರಾಮ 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 ಅಂತ ಜಪಿಸ್ತೀನಲ್ಲ, ನನಗದೇ ಸಂತೋಷ ಅಂತ ಹೇಳ್ತಾನೆ. ಹೀಗೆ ಭಗವಂತನನ್ನು ಅರ್ಪಿಸ್ಕೊಂಡ್ಬಿಟ್ಟಿರ್ತಾರೆ. ಅಂದರೆ ನಾವು ಯಾವಾಗಲೂ ಜೀವನದಲ್ಲಿ ಏನು ಆಸೆ ಪಡ್ತಾ ಇರ್ತೀವಿ, ನಮಗೆ ತುಂಬ ಕಂಫರ್ಟ್ ಝೋನ್ಸ್ ಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಎಲ್ಲಿ ಕಂಫರ್ಟ್ ಝೋನ್ ಇಲ್ವೋ ನಾವಲ್ಲಿ ಇರೋಕ್ಕಷ್ಟು ಇಷ್ಟಪಡಲ್ಲ. ಅಯ್ಯೋ ಇನ್ನೂ ಚೆನ್ನಾಗಿರೋ ಕಡೆ ಹೋಗೋಣ, ಇನ್ನೂ ಚೆನ್ನಾಗಿರೋ ಕಡೆ ಹೋಗೋಣ, ಇನ್ನೂ ಚೆನ್ನಾಗಿರೋ ಕಡೆ ಇರೋಣ ಅಂತಲೇ ಆಸೆ ಪಡ್ತಾ ಇರ್ತೀವಿ. ಆದರೆ ಇಂಥ ಭಕ್ತರಿರ್ತಾರಲ್ಲ, ಭಗವಂತ ಅವ್ರಿಗೆ ಏನು ಬೇಕಾದರೂ ಕೊಡೋಕೆ ರೆಡಿ ಇರ್ತಾನೆ. ಆದರೆ ಇವರು ಅದ್ಯಾವುದೂ ಬೇಡ, ನನಗೆ ನಿಮ್ಮ ನಾಮಸ್ಮರಣೆ ಸಾಕು, ನೀವು ಹಾಕಿದ ದಾರಿನಲ್ಲಿ ನಾವು ನಡೀತೀವಿ, ಇಷ್ಟೇ ಸಾಕು ಅಂದರೆ ಅದರಲ್ಲೇ ತೃಪ್ತವಾಗಿರ್ತಾರೆ. ಅವ್ರಿಗೆ ಎಷ್ಟಿದೆಯೋ ಅಷ್ಟರಲ್ಲೇ ಅವರು ತೃಪ್ತವಾಗಿ ಪರಮಾನಂದವಾಗಿ ಇರ್ತಾರೆ. ಈ ತೃಪ್ತಿ ನಮಗೆಲ್ಲರಿಗೂ ಸಿಕ್ಕಲಿ. ಇಂಥ ಒಂದು ಏನು ಹೇಳ್ತೀವಿ, ಈ ಗೋಪಿಕೆ ಕನ್ಯೆ ಹೇಗೆ ಹೇಳ್ತಾ ಇದ್ದಾಳಲ್ಲೋ, ನನಗಿದಿಷ್ಟೇ ಸಾಕು, ನಾನು ಈ ಒಂದು ಭಗವಂತನ ನಾಮಸ್ಮರಣೆಯಲ್ಲಿ ನಾನು ಆನಂದವಾಗಿರ್ತೀನಿ ಅಂತ ಹೇಳುವಂತಹ ಒಂದು ಜ್ಞಾನ ನಮಗೆಲ್ಲ ಬರಲಿ ಅಂತ ಬೇಡ್ಕೊಳ್ತಾ ಭಗವಂತನಲ್ಲಿ ಈ ಪದ್ಯದ ತಾತ್ಪರ್ಯವನ್ನು ಮುಗಿಸ್ತಾ ಇದ್ದೀನಿ. ಆಂಡಾಳ್ ತಿರುವಳಿಗಳೇ ಶರಣಂ. ಜೈ ಶ್ರೀಮನ್ನಾರಾಯಣ.
ಶ್ರೀ ಅರವಿಂದರ ಒಂದು ಇಂಗ್ಲಿಷ್ ಕವನ ಕೃಷ್ಣ.
ಈ ಕವನದ ಕನ್ನಡ ಅನುಸ್ಪಂದ ಶ್ರೀಯುತ ಪುಟ್ಟು ಕುಲಕರ್ಣಿ ಅವರಿಂದ. ವಿಪ್ಲವದ ಜೊತೆಗೆ ಮಧುಮಧುರವಾದ ಈ ವಿಶ್ವದೆಡೆಗೆ ಇಂತು, ವಿಪ್ಲವದ ಜೊತೆಗೆ ಮಧುಮಧುರವಾದ ಈ ವಿಶ್ವದೆಡೆಗೆ ಇಂತು, ಅಂತಿಮದಿ ಅರಿತೆ ಆತ್ಮವದು ಜನಿಸಿ ಬಂದುದೇಕಿಂತು ಬಂದುದೇಕಿಂತು. ಭುವಿ ಹೃದಯಕ್ಕಿರುವ ಅಭೀಪ್ಸೆಯದು ನನ್ನೆದೆಯ ಮಿಡಿತವಾಗಿ, ಭುವಿ ಹೃದಯಕ್ಕೆ ಇರುವ ಅಭೀಪ್ಸೆಯದು ನನ್ನೆದೆಯ ಮಿಡಿತವಾಗಿ, ಆ ಸ್ವರ್ಗದಾಚೆಯ ಪರಮಧಾಮದ ಕೃಷ್ಣ ಪಾದಕ್ಕಾಗಿ, ಆ ಸ್ವರ್ಗದಾಚೆಯ ಆ ಪರಮಧಾಮದ ಆ ಕೃಷ್ಣ ಪಾದಕ್ಕಾಗಿ, ಅಮೃತತ್ವದ ಕ್ಷಿಗಳ ದಿವ್ಯಕಾಂತಿ, ಅಮೃತತ್ವದ ಕ್ಷಿಗಳ ದಿವ್ಯಕಾಂತಿ, ಆ ಪ್ರೇಮ ಮೂರ್ತಿಯ ಮುರಳಿಗಾನದ ಕರೆಯ, ಆ ಪ್ರೇಮ ಮೂರ್ತಿಯ ಮುರಳಿಗಾನದ ಕರೆಯ ಕೇಳಿಕೊಂಡು, ಮುರಳಿಗಾನದ ಕರೆಯ ಕಂಡುಕೊಂಡು, ಸಾವಿರದ ತಾವ ಪರಮಾನುಭಾವದಾಶ್ಚರ್ಯ ತಿಳಿದು ಮತ್ತೆ, ಸಾವಿರದ ತಾವ ಪರಮಾನುಭವದಾಶ್ಚರ್ಯ ತಿಳಿದು ಮತ್ತೆ, ಹೃದಯದಲ್ಲಿ ಅವಿತ ದುಃಖಾರ್ಥವೆಲ್ಲ ಸಂಪೂರ್ಣ ಮೂಕ ಸತ್ತೆ, ಸಂಪೂರ್ಣ ಮೂಕ ಸತ್ತೆ.
ಸಂಪೂರ್ಣ ಮೂಕ ಸತ್ತೆ. ಗಾನದಾಲೆಯೋ ಸೆಳೆಯುತ್ತೀರೆ ಸನಿಹ, ಅತಿ ಸನಿಹ ಆತ್ಮವಿಂದು. ಗಾನದಾಲೆಯು ಸೆಳೆಯುತ್ತೀರೆ ಸನಿಹ, ಅತಿ ಸನಿಹ ಆತ್ಮವಿಂದು, ಅತಿ ಸನಿಹ ಆತ್ಮವಿಂದು. ಮೋಹವಶ ವ್ಯಾಪ್ತ ಸ್ಥಿರಗೊಂಡ ಸರ್ವ ಪ್ರಕೃತಿಯದು ಮಗ್ನವಾಗೆ. ಮೋಹವಶ ವ್ಯಾಪ್ತ ಸ್ಥಿರಗೊಂಡ ಸರ್ವ ಪ್ರಕೃತಿಯದು ಮಗ್ನವಾಗೆ. ಒಳೊಡೆಯನೀಗ ಸ್ಪರ್ಶಿಸುವ ತುಡಿತ ಅಪ್ಪುತಲಿ ಲೀನವಾಗೆ, ಅಪ್ಪುತಲಿ ಲೀನವಾಗೆ. ಆ ಒಂದು ಕ್ಷಣಕ್ಕೆ ಗತಯುಗಗಳೆಲ್ಲ ಚೈತನ್ಯ ಜೀವ ಪಡೆದು, ಚೈತನ್ಯ ಜೀವ ಪಡೆದು ಆ ಜಗದ ಸ್ಪಂದ ಸಂತೃಪ್ತಿ ತಂದು ನನ್ನಲ್ಲಿ ಕೊನೆಗೆ ಉಳಿದು. ಆ ಜಗದ ಸ್ಪಂದ ಸಂತೃಪ್ತಿ ತಂದು ನನ್ನಲ್ಲಿ ಉಳಿದು, ನನ್ನಲ್ಲಿ ಉಳಿದು, ನನ್ನಲ್ಲಿ ಉಳಿದು. ನಮಸ್ಕಾರ.
ತುಮಕೂರಿನ ವಿಶ್ವವಿದ್ಯಾಲಯದ ಭೌತಶಾಸ್ತ್ರದ ಉಪನ್ಯಾಸಕರಾದ ನಂದೀಶ್ ಸರ್ ಈ ಹಾಡನ್ನು ಹಾಡಿದ್ದಾರೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು.